ಹಂಗೆ ಉಬ್ತೈತಿ. ಇದೆಂತ ಅಂದ್ರೆ
ಸುಳ್ಳು ಆತಾರ ಹೇಳ್ರಿ ನೋಡ್ರಿ ಅಲ್ಲಿ ನಾಷ್ಟ.
ಈಗ ಹೊಸ ಆಲ್ಮೋಸ್ಟ್ ಅನ್ನ.
ಬೆಲ್ಲುಣ್ಗಿ ಬೆಲ್ಲುಣ್ಗಿ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಿಗ್ಗೆ ಎಂಟು ಗಂಟೆ ಆಗೈತಿ. ಇವತ್ತು ನಾಷ್ಟಕ್ಕೆ ಏನೈತೆ ಅಂದ್ರೆ ಸಾಬುದಾನಿ ಮಾಡ್ಬೇಕಂತ ರಾತ್ರಿನೇ ನೆನ್ಸಿಟ್ಟಿದ್ದೆ. ಮತ್ತು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ನಮ್ಮ ಮನೆಯವರು ಊರಿಗೆ ಹೋಗಿದ್ರಾರಿ, ಈಗ ಬೆಳಿಗ್ಗೆ ಬಂದಾರು, ಮಾರ್ಕೆಟ್ಗೆ ಹೋಗ್ಯಾರ. ಇವತ್ತು ನಾವು ಮಲ್ಲೆಯಿಂದ ಐದೇಶ್ ಮಾಡ್ಬೇಕಾಗೈತಿ. ಭಾಳ ದಿವಸದಿಂದ ಮಾಡ್ಬೇಕಾಗಿತ್ರಿ, ಬಟ್ ಮಾಡೋಕೆ ಆಗಿದ್ದಿಲ್ಲ. ಅವ್ರು ಬರೀ ಊರಿಗೆ ಹೋಗೋದಾಗಿತ್ತು ನಮ್ಮ ಮನೆಯವ್ರು ಜಾಸ್ತಿ. ಹಂಗಾಗಿ ಇವತ್ತು ಬೆಳಿಗ್ಗೆ ಬಂದಾರು. ಬಂದ್ಬಿಟ್ಟು ಜಳಕ ಗಿಳಕ ಮಾಡಿ ಪೂಜೆ ಸಾಮಾನು ತರಕ್ಕೆ ಹೋಗ್ಯಾರಿ. ಹಣ್ಣು ಮತ್ತು ಕಾಯಿ ಎಲ್ಲ ಬೇಕಾಗ್ತೈತಲ್ರಿ. ನಮ್ಮ ಕಡೆ ಮಾಡ್ತಾರೆ ಮಲ್ಲಯ್ಯನ ಐದೇಶಿ. ಆಲ್ಮೋಸ್ಟ್ ಎಲ್ಲರದು ಆಗೈತಿ, ನಂದು ಸ್ವಲ್ಪ ಲೇಟ್ ಆಗೈತ್ರಿ. ಜಲ್ದಿ ಮಾಡಬೇಕಿತ್ತು, ಮಾಡೋಕ್ಕಾಗಿದ್ದಿಲ್ಲ. ಈಗ ನಾಷ್ಟ ಇಷ್ಟ ಮಾಡಿಬಿಟ್ಟು ಹೋಳ್ಗೆ ಮಾಡಿ ಪೂಜೆ ಮಾಡ್ಬೇಕಾಗುತ್ತೆ. ಅದಕ್ಕಂತೇಳಿ ಹೋಳ್ಗೆ ಮಾಡೋಕೆ ಲೇಟ್ ಆಗುತ್ತಲ್ರಿ. ಅದಕ್ಕೆ ಫಸ್ಟಿಗೆ ಸಾಬುದಾನಿ ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಬ್ಯಾಳಿ ಕುದ್ಸಾಕಿಟ್ಟು ನಿವಾಂತಾಗೆ ಮಧ್ಯಾಹ್ನ ಒಂದು ಗಂಟೆ ತನಕನು ಪೂಜೆ ಮಾಡ್ಬೇಕಂತೇಳಿ. ಅಂದ್ರೆ ಗಡಿಬಿಡಿ ಅಂದ್ಕೂಡ್ಲೇ ರೀ ಟೆನ್ಷನ್ ಆಗುತ್ತಲ್ಲ, ಅದಕ್ಕೆ ನಮ್ಮ ಮನೆಯವ್ರು ಇವತ್ತು ಮನ್ಯಾಗ ಇರ್ತಾರೆ. ಹಿಂಗಾಗಿ ನಾಷ್ಟ ಇಷ್ಟ ಮಾಡಿ ಸಾವಕಾಸಾಗಿ ಪೂಜೆ ಮಾಡೋಣ ಅಂತೇಳಿ. ಫಸ್ಟಿಗೆ ಏನೈತಂದ್ರೆ ನಮ್ಮ ಮನೆಯವರು ಮಾರ್ಕೆಟಿಂದ ಹಣ್ಣು ಮತ್ತು ಹೂವು ತರೋಕ್ಕಿಂತ ಮುಂಚೆನೇ ನಾನು ನಾಷ್ಟಕ್ಕೆ ರೆಡಿ ಮಾಡಿಬಿಡ್ತೀನಿ. ಅವ್ರು ತಂದಮೇಲೆ ನಾಷ್ಟ ಗಿಷ್ಟ ಮಾಡಿ ಆಮೇಲೆ ನಾನು ಅಡುಗೆ ಮಾಡ್ತೀನಿ. ನಮ್ಮ ಮನೆಯವರು ಪೂಜೆದು ರೆಡಿ ಮಾಡ್ತಾರೆ. ಈಗ ಸಾಬುದಾನಿ ರೆಡಿ ಆಗೈತೆ ನೋಡ್ರಿ. ನಮ್ಮ ಮನೆ ನಾಷ್ಟ ಮಾಡತ್ತಾನು. ನಾಷ್ಟ ಮಾಡಿಬಿಟ್ಟು ಒಂದು ಕಾಲೇಜ್ಗೆ ಅಡ್ಮಿಷನ್ ಮಾಡಕ್ಕೆ ಹೋಗ್ಬೇಕ್ರಿ. ಹಿಂಗಾಗಿ ಅದಕ್ಕೆ ಜಲ್ದಿ ನಾಷ್ಟ ಮಾಡಿಬಿಟ್ಟು ಹೋಗಿ ಅಡ್ಮಿಷನ್ ಮಾಡ್ಬಾ ಅಂತೇಳಿ ಹೇಳಿದ್ದೀನಿ. ನಮ್ದು ಪೂಜೆ ಆಗ್ತೈತಿ ಒಂದೊಂದು ಅಂದ್ರೆ ಪೂಜೆಗೆ ರೆಡಿ ಮಾಡ್ಕೊತೀವಿ. ಮನು ಇದ್ರ ಹೋಗಿ ಅಡ್ಮಿಷನ್ ಮಾಡಿ ಬರ್ತಾನು. ಆಮೇಲೆ ಎಲ್ಲರೂ ಒಟ್ಟಿಗೆ ಕೂಡಿ ಪೂಜೆ ಮಾಡಕ್ಕೆ ಹೋಗ್ಬೇಕು. ಹಾಗೆ ಸಾಬುದಾನಿ ಹಾಂ
ಪೂಜೆ.
ನಾ ಅಡುಗೆ ಮಾಡ್ಬೇಕಲ್ಲಪ್ಪ, ಸಾವಕಾಶ ಮಾಡೋಣ ಮಧ್ಯಾಹ್ನ ಒಂದು ಎರಡರ ತನಕ. ಹೌದಿಲ್ಲ, ಸುಮ್ಮನೆ ಗಡ್ಬಿಡ್ ಮಾಡಿ ಯಾಕೆ. ಈಗ ನಾಷ್ಟ ಮಾಡಿ ಹೋಗ್ಬಾ. ಹಾಂ, ಪಪ್ಪ ಬಂದ್ಮೇಲೆ ಮಾಡ್ತೀನಿ. ಇದೆಂತ ಅಂದ್ರೆ ಹಾಲು ಬೇರೆ ಹಾಲು ಇದ್ದಿತ್ತಿಲ್ಲ ರೀ, ಭಾಳ ತಿಳಿ ಇರ್ತಾವ. ಮತ್ತು
ಈ ಹಾಲಿಗೆ ಎಪ್ಪತ್ತು ರೂಪಾಯಿ.
ಜವಾರಿ ಬಾಳೆಹಣ್ಣಿಲ್ಲ, ಹ್ಞೂ ಅದಕ್ಕೆ ಸ್ವಲ್ಪ ತಂದ್ರೆ
ಇದ್ದು ಇಟ್ಟಿಟ್ಟು ಇದ್ದು
ಬುಧವಾರ ದಿವಸ ರವಿವಾರ ರವಿವಾರ ದಿವಸ ಸಿಗ್ತಾವ. ಏನು ಸರಿನೇ ಇಲ್ಲ ಬಾಳೆಹಣ್ಣು. ಇರ್ಡ ಪೂಜೆ
ಹಳ್ಳಿ ಮನೆ
ಹೂವನ್ನ ಸ್ವಲ್ಪ ಚಲೋ ತರ್ಬೇಕಿಲ್ಲ, ಹಿಂಗೆ ಅದಾವ.
ಎಷ್ಟು ಹುಡುಕ್ಯಾಡ್ದ.
ನಿಮ್ಗೆ ಹುಡುಕ್ಯಾಡ್ದ ಮೊದ್ಲೇ ತ್ರಾಸ. ಅವ್ರು ಹೆಂಗೆ ಗೊತ್ತಿಲ್ಲ, ಹೋಗೋಣ ಗಂಟು ಕಟ್ಟಿ ತಗೋಪ್ಪ ಹೋಗಿ ತಗೊಂಡ್ಬೇಕು.
ಹ್ಮ್
ಇಲ್ಲ ಎಲಿ ಕಾಯಿ ಮತ್ತೇನು ಧೂಪ ಹೂವು ಆಯ್ತಾ. ಪೂಜೆ ಮಾಡೋಣ. ಬೆಳಿಗ್ಗೆ ಹೋಗಿ ಫಸ್ಟ್ ನಾಷ್ಟ ಮಾಡಿ.
ಅಷ್ಟೇ.
ಹ್ಞೂ ಹಸಿವಾಗಿಲ್ಲ. ಹಾಂ ಮತ್ತೆ ಹ್ಞೂ
ಹ್ಮ್ ಇಷ್ಟ ಆದತ್ ಹೇಳತ್ತ.
ಹಾಗಾಗಿ ನಾಷ್ಟಾ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವ್ರ ನಾನು ನಾಷ್ಟ ಮಾಡ್ಲಾರ ಕುಂತಿದೀನಿ, ನಾಷ್ಟ ಮಾಡಿ ಬಂದಾರ.
ಸುಳ್ಳು ಆತಾರ ಹೇಳ್ರಿ ನೋಡ್ರಿ, ಅಲ್ಲಿ ನಾಷ್ಟ ಮಾಡತ್ತಾರಿಲ್ಲ ಅವ್ರು.
ಅದೇ ನಾನು ಬೈತ್ ಅಂತ ಹೇಳಿ ಒಂದಿಷ್ಟ ತಿನ್ನಾಕತ್ತಾರ. ನಾಷ್ಟ ಏನಂತ ಅದ್ರ ಯಾಕೆ
ನಮ್ಮ ದೋಸ್ತ ಬಂದ.
ಹ್ಮ್ ಬೈತ್ ಅಂತ ಹೇಳಿ ಅಷ್ಟೇ ತಿನ್ನೋದು.
ಚಮಚ ತಗೋರಿ.
ಬೇಡ, ಅವಾಗಲೂ ಹಂಗ ಮಾಡ್ತೀವಿ ನಾವು. ಈಗ ರೀ ಬ್ಯಾಳಿ ಕುದಿಸಿ ರೆಡಿ ಮಾಡಿದ್ದೀನಿ. ಬೆಲ್ಲ ಹಾಕಿ ಕುದಿಸ್ಕೋಬೇಕು. ಆಲ್ಮೋಸ್ಟ್ ಅಡ್ಗೆ ಅರ್ಧಂಬರ್ಧ ರೆಡಿ ಆಗೈತ್ರಿ. ಈ ಕಡೆ ಹಿಟ್ಟು ಕಲಸಿ ಇಟ್ಟಿದ್ದೀನಿ ಮತ್ತು ಅನ್ನ ಮಾಡಿಟ್ಟಿದ್ದೀನಿ. ಈಗ ಹೂರ್ಣ ರೆಡಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಪಲ್ಯ ಮಾಡಿ ಮತ್ತು ಹಪ್ಪಳ ಅದು ಫ್ರೈ ಮಾಡ್ಕೊಂಡ್ಬಿಟ್ಟು ಹೋಳ್ಗೆ ಮಾಡಬೇಕು. ನಮ್ಮ ಮನೆಯವರು ಎಲ್ಲೇ ಮನ್ಯಾಗ ಇರ್ತಂತೇಳಿ ನಾಷ್ಟ ಮಾಡಿ ಹೋದವರು ಇನ್ನೂ ಬಂದಿಲ್ಲ ನೋಡ್ರಿ. ಪೂಜೆ ಯಾವಾಗ ಮಾಡೋದು ಏನು ಸುದ್ದಿ, ಹಿಂಗೆ ಮಾಡ್ತಾರ ಅವ್ರು ಯಾವಾಗಲೂ. ಈಗ ಅಷ್ಟು ಹೂರ್ಣ ರೆಡಿ ಮಾಡಿ ಇಟ್ಕೊಂತೀನಿ ಎಲ್ಲ ರೀ. ಬಂದ ಕೂಡಲೇ ಹೋಳ್ಗೆ ಮಾಡಕ್ಕೆ ಬರ್ತೈತಿ. ಇವತ್ತು ನಾನು ಒಂದು ಕೆ ಜಿ ಅಷ್ಟು ಬ್ಯಾಳೆ ಕುದ್ಸಾಕ ಹಾಕಿದ್ದೀನಿ. ಯಾಕಂದ್ರೆ ಇದು ಎರಡು ಮೂರು ದಿವ್ಸಗಟ್ಲೆ ಇಟ್ಕೊಂಡ್ಬಿಟ್ಟ ಹೋಳ್ಗೆ ಮಾಡ್ಕೋಬೋದ್ರಿ. ಆದ್ರೆ ನನ್ನ ಮಗನಿಗೆ ಹೋಳ್ಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವು. ಎರಡು ಮೂರು ದಿವಸ ಬಿಸಿ ಬಿಸಿದ ರೆಡಿ ಮಾಡಿ ಕೊಡಾಕ ಬರ್ತೈತಿ. ಹೂರ್ಣ ಮತ್ತು ಹಿಟ್ಟ ರೆಡಿ ಇದ್ಬಿಟ್ರೆ ಬೇಕಂದಾಗ ಹೋಳ್ಗೆ ಮಾಡಾಕ ಬರ್ತೈತಿ ಅಲ್ರಿ. ಅದಕ್ಕಂತ ಹೂರ್ಣ ಜಾಸ್ತಿ ಮಾಡಿದ್ದೀನಿ. ಒಂದು ಕೆ ಜಿ ಬ್ಯಾಳಿ, ಒಂದು ಕೆ ಜಿ ಬೆಲ್ಲ. ಎರಡು ಮೂರು ದಿವಸ ಆರಾಮ್ ಮಸ್ತಾಗೆ ಹೋಳ್ಗೆ ಉಣ್ಣೋದ್ರಿ. ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನಂಗೆ ಹೋಳ್ಗೆ ತಿಂದ್ಬಿಟ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ. ಈ ರೀತಿ ಬೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ಕೊಂಡ್ಬಿಟ್ರೆ ರೀ ಒಂದು ವಾರ ತನಕ ಹೂರ್ಣ ಇಟ್ರೆ ಹಾಳಾಗಂಗಿಲ್ಲ ಅದು. ಈಗ ಬೆಲ್ಲ ಹಾಕಿ ನಾನು ಒಂದು ಅರ್ಧ ತಾಸು ಕುದಿಸ್ಕೊಂತೀನಿ ಇದು. ಅದು ಕುದ್ಬಿಟ್ಟ ಮಸ್ತಾಗೆ ಆಗುತ್ತೆ. ಅಷ್ಟೋ ತನಕ ಕುದಿಸ್ಬೇಕಿದು. ಹೋಳ್ಗೆ ಮಾಡಂದಾಗ ಹೂರ್ಣ ಮಾಡೋದು ದೊಡ್ಡ ಕೆಲಸ ನೋಡ್ರಿ. ಹಾಗಾದ್ರೆ ಬೆಲ್ಲ ಹಾಕಿ ಕುದ್ಸಾಕತ್ತೀನಿ, ಹಿಂಗಾಗುತ್ತೆ. ಇದು ಪೂರ್ತಿ ಗಟ್ಟಿ ಆಗೋ ಮಟ್ಟ ಕುದಿಸ್ಬೇಕು. ಗಟ್ಟಿ ಆದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳಕ್ ಬರ್ತೈತಿ. ಬೆಲ್ಲ ಕರಗಿಬಿಟ್ಟು ಈ ರೀತಿ ಅಳಸಾಗಿರ್ತೈತ್ರಿ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೋ. ಅಂದ್ರೆ ಬೆಂಗಳೂರು ಸೈಡ್ ಎಲ್ಲ ತೊಗರಿ ಬ್ಯಾಳಿ ಹೋಳ್ಗೆ ಮಾಡ್ತಾರಲ್ರಿ, ನಮ್ಮ ಕಡೆ ಕಡಲೆ ಬ್ಯಾಳಿ ಮಾಡ್ತೀವಿ ನಾವು. ಅದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ ರೀ ಕಡಲೆ ಬ್ಯಾಳಿ ಹೋಳ್ಗಿನೇ ಮಾಡೋದು. ತೊಗರಿ ಬ್ಯಾಳಿ ಹೋಳ್ಗೆ ಅಂತೂ ಯಾರಿಗೂ ಇಷ್ಟ ಆಗಂಗಿಲ್ಲ, ಅದು ರೂಢಿ ಮೇಲೆ ಹೋಗ್ತೈತ್ರಿ. ನೀವು ಯಾವ ಹೋಳ್ಗೆ ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾವಂತೂ ಕಡ್ಲಿ ಬೇಳೆ ಇದು ಮಾಡ್ತೀವಿ. ಆ್ಯಕ್ಚುಲಿ ಕಡ್ಲಿ ಬೇಳೆ ಗ್ಯಾಸ್ಟ್ರಿಕ್ ಆಗ್ತೈತಂತೆ ತೊಗರಿ ಬೇಳೆ ಇದು ಮಾಡ್ತಿರ್ಬೇಕಂತ ನನಗೆ ಅನ್ಸುತ್ತೆ. ಬಟ್ ನಮ್ಮ ಕಡೆ ಯಾರು ತೊಗರಿ ಬೇಳೆ ಇದು ಮಾಡಂಗಿಲ್ಲ ರೀ. ಅದೇ ಯಾವ ರೀತಿ ಅಳಸಾಗೈತಿ, ಕುದ್ದು ಬಿಟ್ಟಿದ್ದು ಗಟ್ಟಿ ಆಗಬೇಕು, ಅರ್ಧ ತಾಸು ಬೇಕಾಗುತ್ತೆ. ಇಲ್ಲೇ ಮುಂದಿಟ್ಟ ಕುದಿಸ್ಬೇಕಾಗುತ್ತೆ ಇದು. ಅವಾಗ ಕೈ ಆಡಿಸ್ತಾ ಇರ್ಬೇಕು. ಕೈ ಬಿಟ್ಬಿಟ್ರೆ ಅದು ತಳ ಹತ್ತುತ್ತಲ್ಲ. ಆಲ್ರೆಡಿ ನಾನು ಹೋಳ್ಗೆ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ ಅಲ್ರಿ ಒಂದ್ಸಲ. ಈಗಿನ ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ ಹೋಗಿಲ್ಲ.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತೈತ್ರಿ ಈ ಹೋಳ್ಗೆ ಹೆಂಗೆ ಮಾಡೋದಂತೇಳಿ. ಏನು ಹೊಸದಾಗಿ ಅಡಿಗೆ ಕಲಿಯೋರಿಗೆ ಮಾತ್ರ ಗೊತ್ತಿರಲ್ಲ. ಕಾಯಿ ಕುದ್ಸಾಕತ್ತ ಹದಿನೈದು ನಿಮಿಷ ಆಯ್ತು, ಇನ್ನೂ ಗಟ್ಟಿ ಆಗಿಲ್ಲ. ಒಂದು ಅರ್ಧ ತಾಸು ಬೇಕಾಗ್ತೈತಿ. ಈ ಕಡೆ ಅಷ್ಟು ತನಕ ನಾನು ಹಪ್ಪಳನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸಾಂಬಾರು ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಈಗ ಹಪ್ಪಳ ಫ್ರೈ ಮಾಡ್ಕೊಂಡ್ಬಿಟ್ಟು ಬಜ್ಜಿ ಗಿಜ್ಜಿ ಏನು ಮಾಡಕ್ಕೆ ಹೋಗಂಗಿಲ್ಲ ರೀ. ನಮ್ಮನೆಯೊಳಗೆ ಹಪ್ಪಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಮತ್ತು ಇವು ಜಾಸ್ತಿ ಬೇಕಾಗ್ತಾವ್ರಿ, ಸ್ವಲ್ಪ ಮಾಡಿಬಿಟ್ರೆ ಸಾಕಾಗೋದೇ ಇಲ್ಲ. ಅದಕ್ಕಂತ ಫ್ರೈ ಮಾಡಾಕತ್ತಿದ್ದೀನಿ. ಹಪ್ಪಳನು ಫ್ರೈ ಅದು. ಈಗ ಹೂರ್ಣ ರೆಡಿ ಆಗೈತಿ, ಗಟ್ಟಿ ಆಗೈತಿ. ಇನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡಿಬಿಟ್ಟು ರುಬ್ಕೋಬೇಕು. ಹಾಗಾಗಿ ಹೋಳಿಗೆ ಸ್ಟಾರ್ಟ್ ಆಗ್ಯಾವು. ಪಟ್ ಪಟ್ ಅಂತ ಹೇಳಿ ಹೋಳಿಗೆ ಮಾಡಬೇಕು. ಹೋಳಿಗೆ ಒಂದು ಮುಗಿತಂದ್ರೆ ಆಯ್ತು ಕೆಲಸ ಆಲ್ಮೋಸ್ಟ್. ಅನ್ನ ಮತ್ತು ಆ ಏನು ಗುಡ್ ನ್ಯೂಸ್ ಹೇಳಿದ್ರಿ.
ಗುಡ್ ನ್ಯೂಸ್ ಹೇಳ್ಯಾರ? ಗುಡ್ ನ್ಯೂಸ್.
ಇದು ಪಲ್ಯ, ಹಪ್ಪಳ ಮತ್ತು ಸಾಂಬಾರು, ಹೋಳಿಗೆ ಇಷ್ಟ ಮಾಡಿದ್ರಿ. ನನ್ನ ಮಕ್ಳಿಗೆ ಹೆಂಗೆ ಗೊತ್ತಂದ್ರೆ ಅಡ್ಗೆ ಮನೆಗೆ ಬಂದ್ರೆ ಬರೇ ತಿನ್ನೋದೇ ಕೆಲಸ. ಒಂದ್ ಸ್ವಲ್ಪ ಇಡುವ ಮಾಡಂತಂದ್ರ ಏನವ್ವ ನಿಂದು ಅಂತಾರ. ಇಲ್ಲ, ನಾ ಎಲ್ಲರೇ ಹೇಳೋದು, ಎಲ್ಲರೇ ಇಡುವ ಮಾಡೋದು. ಇಲ್ಲಿ ತೋರಿಸ್ ಸರಿ.
ನೀ ಎಲ್ಲಿ ಹೇಳ್ತೀರ ಅಲ್ಲಿ ವಿಡಿಯೋ ಮಾಡಿ.
ಹೌದೌದು, ಹಿಂಗ ಮಾಡ್ತಾರ ನೋಡ್ರಿ. ಬರೇ ನನಗೆ ಏನಂತಾರಲ್ಲ,
ಆಯ್ತಲ್ಲ, ಒಂದಿಟ್ಟು ಹೊರಣ.
ಪೂರ್ಣ ನೈವೇದ್ಯ ಪೂಜೆ ಮಾಡೋದು.
ಅಲ್ಲಿ ಮಾಡಿರ್ಲ, ಈಗ ಅಲ್ಲೊಂದ್ ಐತಿ, ಅವ್ ಎರಡು ಇಟ್ರೆ ಮತ್ತೇನು?
ಏನ್ ಮಾತಾಡ್ತೀವ, ಸಣ್ಣ ಕೂಸಾಗಿಲ್ಲ ಇರ್ತೈತ್ಲ. ಎಷ್ಟು ಒಬ್ಬನೇ ಮಾಡಿಟ್ಟಿದೀನಿ, ಎಷ್ಟ್ ಬೇಕಷ್ಟ್ ತಿನ್ನು.
ಆಯ್ತು, ಪಟ್ನೆ ಹಚ್ಕೊಡ್ರಿ ನೀವು ಹಿಡಿತು.
ಪೂಜೆ ಮಾಡ್ಬೇಕಿನ್ನ ಅದೆಲ್ಲ ಮರದು ಇಟ್ಟ ಹಾಗಾದ್ರೆ ಹಿಂಗ ಮಾಡ್ತಾರಪ್ಪ, ತಲಿ ತಿಂತಾರ ನೋಡ್.
ಇನ್ನ ಪೂಜಾ ಮಾಡಿ ನೈವೇದ್ಯ ಮಾಡಿ ಯಾವಾಗೆಲ್ಲ ಮೂರ್ ಗಂಟೆ ತನಕ ಉಪವಾಸ ಇರ್ತಿದ್ದೆ. ಯಾಕೆ ಗೊತ್ತಿದ್ರೆ ಮಂದಿ ಕರೆಸಿ, ಹ್ಮ್ ಮುತ್ತೈದೆಯರ್ ಕರೆಸಿ ಮತ್ತೆ ಸ್ವಾಮಿಗಳೆಲ್ಲ ಕರೆಸ್ಬಿಟ್ಟು ಮಾಡ್ತಿದ್ದೆ. ಈಗ ಕೊರೋನಾ ಬಂದ್ ಹೋದ್ಮೇಲಂತೂ ನಮ್ಮ ಮನಿ ಪುರ್ತಾನೆ ಮಾಡ್ಬಿಟ್ಟು ಪೂಜಾ ಮಾಡ್ತೀವಿ. ಅಂದಾಗ ಯಾರಿಗೆ ಕರೆಸ್ತಿದ್ದಿಲ್ಲಲ್ರಿ, ಹಿಂಗಾಗಿ ಅವಾಗ ಹಿಡ್ಕೊಂಡ್ ಬಿಟ್ಬಿಟ್ಟಿದ್ವಿ. ಮತ್ತೆ ಇಲ್ಲಿ ಬಿಜಾಪುರದಾಗ ಸಿಗೋದು ಕಷ್ಟ ರೀ. ಅವ್ರು ಈಗ ಬರ್ತೀನಿ ಅಂತ ಹೇಳಿ ಸಂಜೆಗೆ ಬರ್ತಾರ. ಹಿಂಗಾಗಿ ಮನಿ ಪುರ್ತ ಮಾಡ್ಬಿಟ್ಟು ನಾವು ಪೂಜೆ ಮಾಡ್ಬಿಡ್ತೀವಿ.
ಸ್ವಾಮಿಗಳು ನಾವೇ.
ಹಾ, ಎಲ್ಲ ನಾವೇ ಪೂಜೆ ಮಾಡಿ ಇನ್ನ ಒಂದ್ ತಾಸ್ ಒಂದೂವರೆ ತಾಸ್ ಬೇಕು ಪೂಜೆ ಮಾಡಕ್ ಹೋಳ್ಗಿ ಆದ್ಮೇಲೆ.
ಅಪ್ಪ ಯಾವ ಬರ್ತಾರೆ?
ಪಪ್ಪ ಬರ್ತೀನಂತ ಹೇಳ್ಯಾರ, ಈಗ ಫೋನ್ ಹಚ್ಚಿದೆ.
ಹ್ಞೂ.
ಇವತ್ ನಾನು ಹಿಟ್ಟು ಹಚ್ಚಿ ಮಾಡತ್ತೀನಿ ಹೋಳ್ಗಿ.
ಯಾಕೆ?
ಏನೋ ಎಣ್ಣೆ ಹಚ್ಚಿಕ್ಕಿಂತ ಹಿಟ್ಟು ಹಚ್ಚಿ ಮಾಡ್ತೀನಿ ಮಾಡ್ಬೇಕು ಅನಿಸ್ತು.
ಅಲ್ಲೇನು ಎಣ್ಣಿನೂ ಹಚ್ಚತ್ತಿರಲ್ಲ ಅಲ್ಲಿ.
ಮ್ಯಾಲ ಹಚ್ಚುದು ಏನ್ ಹೋಯ್ತ?
ಬೆಲ್ಲುಣ್ಗಿ ಬೆಲ್ಲುಣ್ಗಿ.
ಎಲ್ಲಿ ಇದು ಏನ್ ಹೇಳತ್ತಿದ್ದೆ?
ನೋಡ್ರಿ ಹೆಂಗೆ ಹರಿದಾರ.
ಅದು ಹೇಳ, ಪ್ರೆಷರ್ ಬಿತ್ತಲ್ ಮ್ಯಾಲ.
ರೈಸ್, ದೂದ್, ಘೀ,
ಅಲ್ಲಿ ಸಾಂಬಾರ್ ಬಜ್ಜಿ ಮಾಡಿಲ್ಲ ನಾನು.
ಸಾಂಬಾರ್. ಯಾಕೆ?
ಮತ್ತೆ ಹಾ ಈಗ ಯಾಕೆ ಮಾಡ್ಲಪ್ಪ ಅಂತ ಬಿಟ್ಟೆ.
ಆಯ್ತು.
ಮಾಡಾಕತ್ತ ಅಂತ ಹೇಳಕತ್ತಿದ್ದಿಲ್ಲ, ಹರಿದಿದ್ರು ಹಂಗ ಉಬ್ತೈತಿ ಆಗ.
ಹೋಗ್ಲಿ.
ಹಾ.
ಹೋಗ್ಲಿ.
ಹೊಳ್ಳಿ ಹಾಕಣ ಹಂಗ ಉಬ್ತೈತೋ. ಹ್ಮ್.
ಸಾರಿ.
ಏನ್ ಸಾರಿ? ಪೂಜೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಅಡ್ಗೆ ಎಲ್ಲ ಕಂಪ್ಲೀಟ್ ಆಯ್ತು. ಈಗ ಪೂಜೆ ಮಾಡತ್ತೀನಿ. ಇದು ಮರ ಮತ್ತ ಸ್ವಲ್ಪ ಪ್ರಸಾದ ಏನೈತ್ಲ ಶ್ರೀಶೈಲಿಂದ ತಂದಿರ್ತಾರೆ. ನಾವು ಹೋದ್ರೆ ತೊಗೊಂಬಂದಿರ್ತೀವಿ, ಇಲ್ಲಾಂದ್ರೆ ಯಾರ ಕಡೆಯರೇ ತರಿಸಿರ್ತೀವಿ. ಇದು ಬೇರೆದವ್ರ ಕೈಯಾಗ ರೊಕ್ಕ ಕೊಟ್ಟಿತ್ತ ಇಷ್ಟ ಸಾಣ್ ತೊಗೊಂಬಂದಾರ. ನಮ್ಮ ಮನೆಯವ್ರು ಯಾವಾಗಲೂ ದೊಡ್ಡದು ತೊಗೊಂಬರ್ತಾರ, ಬಟ್ ಅವ್ರು ಇಷ್ಟೇ ಸಾಣ್ ತೊಗೊಂಬಂದಾರು. ಅಷ್ಟೇ ಇಟ್ಟು ಪೂಜೆ ಮಾಡೋದ್ರಿ. ಈಗ ಸ್ಟಾರ್ಟ್ ಆಗೈತಿ. ಮತ್ತು ಅಲ್ಲಿಂದ ಸ್ವಲ್ಪ ಖಾರ ಮತ್ತು ಇವೇನು ತೊಗೊಂಬಂದಿರ್ತಾರೋ ಅವನ್ನೆಲ್ಲ ಇಟ್ಬಿಟ್ಟು ಬೆಲ್ಲ ಮತ್ತು ವಿಭೂತಿ ಮತ್ತು ಈ ರೀತಿ ಅಲ್ಲ ಕುಂಕುಮ ಮತ್ತು ಇದು ಹಿಪ್ಪಲಿ ಅಂತೇಳಿ ಹೂವು ಇರ್ತೈತ್ರಿ.
ಇದು ಬಂಡಾರ.
ಅದನ್ನು
ಕಡೆ.
ಇವೇನ ಉಂಡಿ ಥರ ಇರ್ತಾವು, ಅಂದ್ರೆ ವಿಭೂತಿ ಅದು ಕಲಸ್ಬಿಟ್ಟು ಹಚ್ಕೊಳ್ಳೋದು. ಈಗ ಪೂಜೆ ಎಲ್ಲ ಮಾಡ್ತೀವಿ. ಫಸ್ಟಿಗೆ ಇವನ್ನೆಲ್ಲ ಇಡಬೇಕು. ಆ್ಯಕ್ಚುಲಿ ಸ್ವಲ್ಪ ದೊಡ್ಡದಾಗಿ ಮಾಡಿಬಿಟ್ರೆ ನಾನು ಎಲ್ಲ ದೊಡ್ಡ ಮರ ತಂದ್ಬಿಟ್ರೆ ಮರದೊಳಗೆ ಇಡ್ತೀನಿ. ಬಟ್ ಅದು ಮರ ಸಣ್ಣದೈತಲ್ರಿ, ಇದು ಕಳಸ ಇಟ್ಟು ಮತ್ತು ಇವೆಲ್ಲ ಇಡಾಕ ಸಾಲಂಗಿಲ್ಲ ಅಂತ ಹೇಳಿ ನಾನು ಈ ರೀತಿ ಇಟ್ಟಿದ್ದು. ಬಟ್ ಮರ ದೊಡ್ಡದಿತ್ತಂದ್ರೆ ಅದ್ರಾಗ ಇಡಾಕ ಬರ್ತೈತಿ. ಬಟ್ ಇಲ್ಲೇ ಇಡ್ತೀನಿ ನಾನೆಲ್ಲ.
ಅಲ್ಲೇ ಡಬ್ಬ್ಯಾಗ ಇಟ್ಟು ಮಾಡಿಬಿಡ್ಬೇಕಿಲ್ರಿ.
ಡಬ್ಬ್ಯಾಗ ಇಲ್ಲಿ ಮುಂದೆ ಇಡ್ತೀನಲ್ಲ.
ಇಲ್ಲ, ಡಬ್ಬಿ ಡಬ್ ಇಡ್ರಿ, ಹೊಡೆದ ಅದ್ರ ಮ್ಯಾಗ ಇಡ್ರಿ.
ಹ್ಞೂ ಏ ಏನು ಬಳಿ
ಎರಡು ದೊಡ್ಡ ಯಾರ ಕೈಗೂ ಗೊತ್ತು. ಮಲೈ ಮಾಡತ್ತೀರಿ, ಬಳಿ ಹೆಂಗ್ ಇಡ್ತಾರ?
ಅದ ಮಲ್ಲಯ್ಯ ಬೋರಮ್ಮ ಅಂತ ಹೇಳಿ ಮಾಡ್ತಾರೆ. ಅದು ಇದು ನನಗೆ ಗೊತ್ತಿಲ್ಲ. ನಮ್ಮ
ನಿಮ್ಮ ಆಯಿ, ನಮ್ಮ ಆಯಿ, ನಮ್ಮ
ನಿಮ್ಮ ಅಜ್ಜಿ ನಮ್ಮ ಅತ್ತಿ ಹಿಂಗೆ ಮಾಡ್ತಾರೆ, ನಾನು ಹಿಂಗೆ ಮಾಡೋದು. ಇದು ಬೆಲ್ಲ, ಬೆಲ್ಲ ಅಲ್ಲಿಂದ ತೊಗೊಂಬಂದಿರ್ತಾರೆ ಶ್ರೀಶೈಲಿಂದ. ನಮ್ಮ ಮನೆಯವರು ಫಸ್ಟ್ ಎಲ್ಲ ಇಲ್ಲಿಂದ ನಡ್ಕೊಂತ ಹೋಗ್ಯಾರ ಮೂರು ವರ್ಷ. ಮತ್ತೆ ಯಾವಾಗಲೂ ಹೋಗ್ತಿದ್ರು. ಈಗ ಎರಡು ಮೂರು ವರ್ಷ ಆಯ್ತು ಬಿಟ್ಟಾರೆ. ನಾನೇ ಬ್ಯಾಡ ಅಂತ ಹೇಳಿದ್ದೀನಿ.
ಕೋವಿಡ್ ಬಂದ ಏನೇ ಕೇಳ್ರಿ, ಎದಕ್ ಮಾಡಿಲ್ರೋ ಅದು ಕೋವಿಡ್ ಬಂದ ಹಿಡ್ದು ಬಿಟ್ಟೇ ಬಿಟ್ಟಿವಿ.
ಹಾ, ಯಾಕಂದ್ರೆ ಹ್ಞೂ ಮತ್ತೆ ಹಂಗೆ
ಕೋವಿಡ್ ಕೋವಿಡ್ ಕೋವಿಡ್.
ಹಿಂಗಾಗಿ ಸಿಂಪಲ್ಲಾಗೆ ಮಾಡೋದಷ್ಟು. ಅವ್ರೇನು ತಂದು ಕೊಟ್ಟಾರಲ್ಲ ಅಷ್ಟು ಇಟ್ಬಿಟ್ಟು
ಡಿಗ್ಗಿ ಹಾಕ್ಯಾರ ಅಲ್ಲಿ ಕೂತ್.
ಪೂಜೆ ಮಾಡ್ತೀವಿ, ಆಮೇಲೆ ಸಿಗ್ತೀವಿ. ಈಗ ಪೂಜೆ ಎಲ್ಲ ರೆಡಿ ಆಗೈತೆ ನೋಡ್ರಿ. ಇನ್ನು ಮಂಗಳಾರತಿ ಮತ್ತು ನೈವೇದ್ಯ ಕಾಯಿ ಎಲ್ಲ ಮಾಡಬೇಕಲ್ಲ. ಸಿಂಪಲ್ಲಾಗೆ ಮಾಡಿದ್ದೀನಿ ರೀ. ಹೆಂಗಾಗೈತೆ ಅಂತೇಳಿ ಪೂಜೆ ಹೇಳ್ರಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ರಾಚಾರ್ಯಾಯ ವಿದ್ಮಹೇ ಭಕ್ತಿಭೂತಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ. ಈಗ ಪೂಜೆನೂ ಆಯ್ತು ನೋಡ್ರಿ. ಆರತಿ ಮಾಡಿಬಿಟ್ಟು ಮತ್ತೆ ಇನ್ನು ಮಂಗಳಾರತಿ ಮಾಡಬೇಕು. ಫಸ್ಟಿಗೆ ಈ ರೀತಿ ನಮ್ಮ ಕಡೆ ಆರತಿ ಮಾಡ್ತಾರೆ ನಾನು ಕಳಸ ಇಟ್ಬಿಟ್ಟು. ಇಲ್ಲಿ ಇದು ಏನೈತಲ್ರಿ ಪೂಜೆ, ಶ್ರೀಶೈಲಕ್ಕೆ ಹೋಗಿ ಬಂದವರು ನಮ್ಮ ಕಡೆ ಮಾಡ್ತಾರೋ ಎಲ್ಲ ಕಡೆ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಅಂದ್ರೆ ನಮ್ಮ ಮನೆ ಪದ್ಧತಿ ಒಳಗೆ ಮತ್ತು ಆಲ್ಮೋಸ್ಟ್ ನಮ್ಮ ಕಡೆ ಸ್ವಲ್ಪ ಜಾಸ್ತಿ ಜನ ಮಾಡ್ತಾರೆ. ಶ್ರೀಶೈಲಕ್ಕೆ ಹೋಗಿ ಬಂದಿರ್ತೀವಲ್ಲ ಯಾವಾಗಲೂ ವರ್ಷಕ್ಕೆ ಒಂದ್ಸಲ ಉಗಾದಿ ಆದಮೇಲೆ ಈ ರೀತಿ ಮಲ್ಲಯ್ಯನ ಪೂಜೆ ಅಂತೇಳಿ ಮಾಡ್ತಾರೆ. ಯಾರು ಮಾಡ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಆಲ್ಮೋ ಬಿಜಾಪುರ ಸೈಡೆಲ್ಲ ಮಾಡ್ತಾರೆ, ಬಟ್ ಬೇರೆ ಕಡೆ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ. ಅಕಸ್ಮಾತ್ ಯಾರು ಮಾಡ್ತಿದ್ರೆ ಕಮೆಂಟ್ ಒಳಗೆ ಹೇಳ್ರಿ, ನನಗೂ ಖುಷಿ ಆಗುತ್ತೆ ಮಾಡ್ತಾರೆ ಅಂತೇಳಿ. ಈಗ ಆರತಿ ಮಾಡಿಬಿಟ್ಟು ಕಾಯಿನೂ ಒಡೆದಾಯ್ತು ನೋಡ್ರಿ. ಇನ್ನು ಅಕ್ಷತೆ ಹಾಕಿಬಿಟ್ಟು ನಮಸ್ಕಾರ ಮಾಡ್ಕೊಂಬಿಡೋದು. ಅಗರಿ ಊಟ ಸ್ಟಾರ್ಟ್ ಆಗೈತಿ. ನಮ್ಮ ಮನೆಯವ್ರದ್ದು ಆಲ್ರೆಡಿ ಊಟ ಆಯಿತು. ಪ್ಲೇಟ್ ಹಚ್ಚೋದಿಗೆ ಅವ್ರದ್ದು ಊಟ ಫಾಸ್ಟ್. ಈಗ ಊಟ ಮಾಡೋಣ ಬರ್ರಿ ಮಸ್ತಾಗಿ. ಹೋಳ್ಗಿ, ಅನ್ನ, ಸಾರು, ಹಪ್ಪಳ, ಕುರುಡ್ಗಿ, ಚಪಾತಿ, ಪಲ್ಯ, ತುಪ್ಪ. ಹಾಲು ನನಗೆ ಇಷ್ಟ ಆಗಲ್ಲ, ಅದಕ್ಕಂತ ನಾನು ಹಾಲು ಹಾಕಿಲ್ಲ ರೀ. ಒಂದು ಹೋಳ್ಗೆ ತಿನ್ನಟಿಗೆ ಹೊಟ್ಟೆ ತುಂಬುತ್ತೆ ನಂದಂತೂ. ನಮ್ಮ ಮನು ಹಚ್ಚಾನ ಇಷ್ಟೆಲ್ಲ.
ಹಾಗಾದ್ರೆ ಪೂಜೆನೂ ಆಯಿತು, ಊಟನೂ ಆಯಿತು. ಇನ್ನು ಈ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಎಷ್ಟೊಕ್ಕನೆ ಬಾಂಡೆ ಅದಾವು, ಇನ್ನು ಅರ್ಬಿ ಅದಾವು. ಫಸ್ಟಿಗೆ ಏನೈತಲ್ಲ, ಇಷ್ಟೆಲ್ಲ ಬಾಂಡೆ ತೊಳೆದು, ಸಿಂಕ್ ತೊಳ್ಕೊಂಡು, ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು, ಆಮೇಲೆ ಅರ್ಬಿ ತೊಳಿಬೇಕು. ಅರ್ಬಿ ಅಷ್ಟು ತೊಳೆದ್ಬಿಟ್ರೆ ಆಲ್ಮೋಸ್ಟ್ ಕೆಲಸ ಆದಂಗೆ ಆಗುತ್ತೆ. ಬಟ್ಟೆ ಬಾಂಡೆ ಆಗ್ಬಿಡ್ತಂದ್ರೆ ಬಾಂಡೆ ತೊಳೆಯೋದು ಸ್ವಲ್ಪ ಕಷ್ಟ ನೋಡ್ರಿ. ಹಬ್ಬ ಅಥವಾ ಏನರ ಹೋಳ್ಗೆ ಮಾಡಿದಾಗ ಬಾಂಡೆ ಅಂತೂ ಸಿಕ್ಕಾಪಟ್ಟೆ ಆಗ್ತಾವೆ. ಫುಲ್ ಸಿಂಕ್ ತುಂಬಿಟ್ಟೆಲ್ಲ ಹೊರಗೆ ಬಂದವು. ಅಡ್ಗೆ ಮಾಡೋಕ್ಕಿಂತ ಬಾಂಡೆ ತೊಳೆಯೋದು ಕಷ್ಟ ಆಗುತ್ತಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನನಗೂ ಹಾಗೆ ಅಡ್ಗೆ ಎಷ್ಟಾದರೂ ಮಾಡ್ತೀನಿ, ಬಾಂಡೆ ತೊಳೆಯೋ ವಿಷಯ ಬಂದಾಗ ಸ್ವಲ್ಪ ಟೆನ್ಷನ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ಬಾಂಡೆ ತೊಳೆಯಲೇಬೇಕು. ಈಗ ಪಟ್ ಪಟ್ ಅಂತ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಬಾಂಡೆ ತೊಳೆಯೋಕೆ ಸ್ಟಾರ್ಟ್ ಮಾಡೋದ್ರಿ. ಫೈನಲಿ ಎಲ್ಲ ಕೆಲಸ ಆಯ್ತು ನೋಡ್ರಿ. ಬಾಂಡೆ ತೊಳೆಯೋದು, ಇಲ್ಲಿ ಬಾಂಡೆ ತೊಳೆದು, ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡಿಕೊಂಡು, ಅರ್ಬಿ ತೊಳೆದು, ಕಸ ಗುಡಿಸಿ, ಮತ್ತು ದೇವ್ರ ಮುಂದೆ ದೀಪ ಹಚ್ಚಿ ಈಗ ಚಹಾ ಮಾಡಕ್ಕೆ ಇಟ್ಟಿದ್ದೀನಿ ನೋಡ್ರಿ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಸಿಕ್ಕಾಪಟ್ಟೆ ಕೆಲಸ ಇರ್ತೈತಿ. ಒಂದೊಂದು ದಿವಸ ಏನೂ ಕೆಲಸ ಇರಲ್ಲ, ಬರೀ ಬೆಳಗ್ಗೆ ಅಡುಗೆ ಮಾಡಿ ಕುಂತು ಬಿಡೋದಾಗುತ್ತೆ. ಬಟ್ ಒಂದೊಂದು ದಿವಸ ಜಾಸ್ತಿ ಕೆಲಸ ಇರ್ತೈತಿ. ಹಬ್ಬ ಅಥವಾ ಪೂಜೆ ಇದ್ದಾಗ ಜಾಸ್ತಿ ಇರ್ತೈತಿ ಅಲ್ರಿ. ಮತ್ತು ತನು ಇದ್ರೆ ಸ್ವಲ್ಪ ಬಾಂಡೆ ಅದು ತೊಳಿತಿದ್ಲು, ಒಂದು ಸ್ವಲ್ಪ ಆದರೂ ತೊಳಿತಿದ್ಲು. ಇವತ್ತ ಎಲ್ಲ ಕೆಲಸ ನನಗೆ ಬಿದ್ದೈತಿ. ಮನು ಇದ್ರೆ ಅವ್ರ ಫ್ರೆಂಡ್ ಬರ್ತಡೇ ಐತೆ ಅಂತ ಅವನು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗ್ಯಾನ್ರಿ. ಹಿಂಗಾಗಿ ಇಡೀ ಕೆಲಸ ನಾನು ನಂದ ಆಗೈತಿ. ಈಗ ಚಹಾ ಮಾಡಾಕಿಟ್ಟಿದ್ದೀನಿ ನೋಡ್ರಿ. ನಮ್ಮ ಮನೆಯವ್ರಿಗೆ ನನಗೆ ಇನ್ನೂ ಚಹಾ ಕುಡಿದ್ಬಿಟ್ಟು ಫುಲ್ಲು ಸ್ವಲ್ಪ ವಾಕಿಂಗ್ ಮಾಡಿ, ಸಂಜೆಗಂತೂ ಅಡುಗೆ ಮಾಡೋದು ಏನು ಅವಶ್ಯಕತೆ ಇಲ್ಲರಿ, ಆಲ್ರೆಡಿ ಅಡುಗೆ ಐತಿ. ಚಹಾ ಕುಡಿದ್ಬಿಟ್ಟು ಆರಾಮಾಗಿ ವಾಕಿಂಗ್ ಮಾಡೋದು ಅಷ್ಟೇ ಕೆಲಸ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.